ಜೀವನದಲ್ಲಿ ನಾನು ಹೇಗೆಲ್ಲ ಇರಬೇಕು, ಆಧ್ಯಾತ್ಮಿಕವಾಗಿ ವೈಯಕ್ತಿಕವಾಗಿ ನಾನು ಹೇಗೆಲ್ಲ ಇರಬೇಕು, ಏನನ್ನೆಲ್ಲ ಪಾಲಿಸಬೇಕು, ಹಾಗೆಯೇ ನಾನು ನಾಲ್ಕಾಳಿಗೂ ಇಷ್ಟ ಆಗಬೇಕು, ಬಟ್ ನನ್ನತನನ ನಾನು ಬಿಟ್ಕೊಡ್ಬಾರ್ದು. ಇಷ್ಟನ್ನು ಬಿಟ್ಕೊಡ್ದೇನೆ ನಾನು ಹೇಗೆ ನನ್ನತನವಾಗಿ ನಾನು ಬದುಕೋದು, ನಾಲ್ಕು ಜನದ ಜೊತೆ ಹೇಗೆಲ್ಲ ಬೆರಿಬೇಕು, ಏನೆಲ್ಲ ನಾನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಾಗುತ್ತೆ. ಹಾಗೆ ನನ್ನ ಚಾನಲಲ್ಲಿ ಮೋನೋ ಆನ್ ಆಗಿರೋದ್ರಿಂದ ಜಾಯಿನ್ ಬಟನ್ ಇದೆ. ಸೊ ಯಾರೆಲ್ಲ ಇನ್ನು ಮೆಂಬರ್ಶಿಪ್ ಆಗಬೇಕು ಅನ್ಕೋತಿದ್ದೀರಾ, 59 ರುಪೀಸ್ ಕೊಟ್ಟು ಮೆಂಬರ್ಶಿಪ್ ಆಗ್ಬೋದು ನನ್ನ ಚಾನಲ್ಗೆ. ಹಾಗೆ ಸೂಪರ್ thanks, super chat ಇದೆಲ್ಲ ಏನಾದರೂ ಕೊಡಬೇಕು ಅಂತ ಇದ್ದರೆ ಕೂಡ ನೀವು ಕೊಡ್ಬೋದು. ಸೊ ಮೊದಲನೇದು, ಆಧ್ಯಾತ್ಮಿಕವಾಗಿ ನಾವು ಏನೆಲ್ಲ ಪಾಲನೆ ಮಾಡಬೇಕು, ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಆತ್ಮಾನುಸಂಧಾನ, ನಿತ್ಯವೂ ಸ್ವಯಂಅವಲೋಕನ, self-reflection. ನಮ್ಮ ನಡವಳಿಕೆ, ಆಲೋಚನೆ ಹಾಗೆ ಕರ್ಮಗಳನ್ನ ಪರಿಶೀಲಿಸುತ್ತೆ. ನಮ್ಮ ನಡವಳಿಕೆ ಹೇಗಿರುತ್ತೆ, ನಾವು ಏನೆಲ್ಲ ಮಾಡ್ತಾಯಿದ್ದೀವಿ, ದೇವ್ರಿಗೆ ನಾವು ಏನೆಲ್ಲ ಇದು ಮಾಡ್ತಾಯಿದ್ದೀವಿ, ನಮ್ಮ ಮನಸ್ಸೇ ಒಂದು ಲೋಕ ಅಲ್ವಾ, ಒಂದು ದೇವ್ರಿದ್ದಂಗೆ, ಮನಸ್ಸಿನ ಮಾತು ಒಂದು ಇದಿದ್ದಂಗೆ. ಅದನ್ನು ನಾವು ಫಸ್ಟು ಪರಿಶೀಲಿಸ್ಕೊಂಡು ಹೋಗಬೇಕು. ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅನ್ನೋದು ನಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ಆ ಮನಸ್ಸು ಹೇಳ್ತಾ ಇರುತ್ತೆ ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತ. ಆ್ಯಂಡ್ ಸೆಕೆಂಡ್ ಒನ್ ಏನಪ್ಪ ಅಂದರೆ ಧ್ಯಾನ ಮತ್ತು ಪ್ರಾರ್ಥನೆ, ಸದಾಚಾರ. ಪ್ರತಿದಿನ ನಾವು ಪ್ರಾರ್ಥನೆಗಳಿಗೆ ಕೆಲವೊಂದು ಟೈಮ್ ಅಂತ ಅಂದ್ಬಿಟ್ಟು ಒಂದು ಧ್ಯಾನ ಮತ್ತು ಪ್ರಾರ್ಥನೆಗೆ ಅಂತ ಕೆಲವೊಂದು ಟೈಮ್ನೇ ಇಡಬೇಕಾಗುತ್ತೆ. ಪ್ರಾರ್ಥನೆ ಅಂದರೆ ದೇವ್ರನ್ನ ನಾವು ಒಂದು ಈಗ ಬೆಳಗ್ಗೆ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ದೇವ್ರ ಮನೆಯಲ್ಲಿ ಒಂದು 10-15 ನಿಮಿಷ ಕೂತ್ಕೋತೀವಲ್ವ, ಹಾಗೆ ನಮ್ಮ ಮೈನ ದಂಡಿಸೋದಕ್ಕೆ ಧ್ಯಾನ, ವ್ಯಾಯಾಮ ಅಂತ ಎಲ್ಲ ಹೇಳಿ ಟೈಮ್ ಕೊಡ್ತೀವಲ್ವ. ಸೊ ಅದಕ್ಕೆ ಅಂತ ಇಷ್ಟು ಒಂದು ಟೈಮ್ ಫಿಕ್ಸ್ ಮಾಡಿಬಿಡ್ಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿದ್ದಾದಮೇಲೆ ಇದಕ್ಕೆ ಇಷ್ಟ ಟೈಮು, ಇದಕ್ಕೆ ಎಷ್ಟು ಟೈಮು ಅಂತ ಒಂದು ಟೈಮ್ ಇಡಬೇಕು. ಸತ್ಯ ಮತ್ತು ಧರ್ಮದ ಹಾದಿ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ನಮಗೆ ಗೊತ್ತಿರುತ್ತೆ ಅಲ್ವಾ. ಸೊ ಸತ್ಯದ ದಾರಿಯಲ್ಲಿ ನಾವು ಹೋದಾಗ, ಧರ್ಮದ ದಾರಿಯಲ್ಲಿ ನಾವಿದ್ದಾಗ ನಮ್ಗೆ ಎಷ್ಟೇ ಕಷ್ಟ ಬಂದರೂ ಏನೇ ಬಂದರೂ ಕಾಪಾಡೋದಕ್ಕೆ ಒಂದು ಕೈ ಅಂತ ದೇವ್ರು ಇಟ್ಟಿರ್ತಾನೆ. ಅಹಂಕಾರ ಕಡಿಮೆ ಮಾಡ್ಕೋಬೇಕು. ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಅದನ್ನು ದೇವರ ಆಶೀರ್ವಾದ ಅಂತಲೇ ಪರಿಗಣಿಸ್ಬೇಕು. ಇವಾಗ ನಾವೇನು ಹೇಳ್ತೀವಿ, ನಾನು ಲಕ್ಷಗಳು ಸಂಪಾದನೆ ಮಾಡಿದ್ದೀನಿ, ನನ್ನ ದುಡಿಮೆಯಿಂದ ನಾನು ಸಂಪಾದನೆ ಮಾಡಿದ್ದೀನಿ, ಯಾವ ದೇವರ ಅನುಗ್ರಹವೂ ಇಲ್ಲ, ಕುತ್ಕೊಂಡು ತಿಂದರೆ ಏನೂ ಬರೋದಿಲ್ಲ ಅಂತ. ಬಟ್ ಓಕೆ, ನಾನು ಒಪ್ಕೊತೀನಿ, ಕುತ್ಕೊಂಡು ತಿಂದರೆ ಯಾವುದು ಬರೋದಿಲ್ಲ, ಬಟ್ ದೇವರ ಅನುಗ್ರಹ ಇಲ್ಲದೆ ನೀನು ಮಾಡ್ತಿರೋ ಕೆಲಸ ಸಕ್ಸಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅಹಂಕಾರ ಅನ್ನೋದು ಇರಬಾರ್ದು.
ಧರ್ಮಗ್ರಂಥಗಳ ಅಧ್ಯಯನ, ನಂಬಿಕೆ ಇರಬೇಕು. ಧರ್ಮಗ್ರಂಥಗಳ ಭಗವದ್ಗೀತೆ, ಈ ಥರ ರಾಮಾಯಣ, ಮಹಾಭಾರತದ ಬುಕ್ಗಳು ಓದಬೇಕು. ಪರೋಪಕಾರ, ಇತರರಿಗೆ ನಾವು ಸಹಾಯ ಮಾಡೋದ್ರ ಮೂಲಕ ಆಧ್ಯಾತ್ಮಿಕ ಶುದ್ಧತೆಯನ್ನು ಸಾಧಿಸ್ಕೋಬೇಕು. ಇನ್ನೊಬ್ರಿಗೆ ಸಹಾಯ ಮಾಡೋದ್ರಲ್ಲೇ ದೇವ್ರನ್ನ ಕಾಣಬೇಕು. ಇವಾಗ ನಾವು ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಒಂದು 10 ರೂಪಾಯಿ ದೇವಸ್ಥಾನದ ಹುಂಡಿಗೆ 10 ರೂಪಾಯಿ ಹಾಕ್ತೀವಲ್ವ? ಸೊ ನಾವು ಅದನ್ನು ಹುಂಡಿಗೆ ಹಾಕ್ತೀವಿ ಅಂತ ಕೈ ಮುಗ್ದಿರ್ತೀವಿ, ನಾವು ಹಾಕ್ತೀವಿ, ಇಲ್ಲ ಅಂತ ಹೇಳಲ್ಲ. ಅದನ್ನೇ ಎಲ್ಲಾದರೂ ಒಂದು ಅನಾಥಾಶ್ರಮನೋ, ಒಂದು ಯಾವುದಾದ್ರೂ ಒಂದು ಮಗುಗೆ ಬುಕ್ಸ್ ಕೊಡಿಸೋದು, ಒಂದು ಮಗುಗೆ ಏನಾದರೂ ಒಂದು ಬಟ್ಟೆ ಕೊಡಿಸೋದು, ಈ ಥರ ಮಾಡಿದ್ರೆ ಅವ್ರಿಗೆ ಕೂಡ ನೀವು ದೇವರಾಗಿ ಕಾಣ್ತೀರ. ಆ್ಯಂಡ್ ಅವ್ರ ಎಜುಕೇಷನ್ಗಾಗಿರ್ಬೋದು, ಅವ್ರಿಗೆ ಒಂದು ವೆಲ್ ವಿಷರಾಗಿ ನೀವು ಕಾಣಿಸ್ಕೋತೀರ. ಆ್ಯಂಡ್ ವೈಯಕ್ತಿಕವಾಗಿ ಬೆಳವಣಿಗೆಗಳಲ್ಲಿ ನಮಗೆ ಏನೇನೆಲ್ಲ ಬೇಕು ಅಂತ ಹೇಳ್ತಾ ಹೋಗೋದಾದರೆ, ಆರೋಗ್ಯದ ಕಾಳಜಿ. ನಮ್ಮ ದೇಹವೇ ನಮ್ಮ ಆತ್ಮದ ಮಂದಿರ. ನಾನು ಮುಂಚೆ ಫಸ್ಟ್ ಪಾಯಿಂಟಲ್ಲೇ ಹೇಳ್ದಂಗೆ ನಮ್ಮ ಆತ್ಮನೇ ನಮಗೆ ದೇವಾಲಯ. ಅದನ್ನು ಫಸ್ಟು ನಾವು ಶುದ್ಧವಾಗಿ ಇಟ್ಕೋಬೇಕು. ಆರೋಗ್ಯ ಕಾಳಜಿ ಮಾಡಬೇಕು. ಸರಿಯಾದ ಆಹಾರ, ವ್ಯಾಯಾಮ ಮತ್ತು ನಿದ್ದೆ. 8 ಅವರ್ ಖಂಡಿತವಾಗ್ಲೂ ಇರಬೇಕು. ಆ್ಯಂಡ್ ಎರಡನೇದು ಬಂದು ಮನೋಸ್ಥೈರ್ಯ. ಜೀವನದಲ್ಲಿ ಏನೇ ಬಂದರೂ, ಸವಾಲುಗಳು ಬಂದರೆ ಕೂಡ ಧೈರ್ಯದಿಂದ ಎದುರಿಸೋ ಅಂಥ ಒಂದು ತಾಕತ್ತು, ಶಕ್ತಿ ನನಗಿರಬೇಕು. ಸಂಬಂಧಗಳ ಮೌಲ್ಯ, ಸನ್ಮಾನ ಮತ್ತು ಪ್ರಾಮಾಣಿಕ ಸಂಬಂಧಗಳನ್ನು ನಿರ್ವಹಿಸಿ. ಸಂಬಂಧಗಳ ಮೌಲ್ಯ ಹೇಗಿರಬೇಕು ಅಂದರೆ, ಅವನ್ನ ನೋಡಿ ನಾನು ಹೊಟ್ಟೆ ಉರ್ಕೋಬಾರ್ದು, ಅವನ ಬೆಳವಣಿಗೆ ನೋಡಿ ನಾನು ಹೊಟ್ಟೆ ಉರಿಬಾರ್ದು. ಅವನು ಬೆಳೆದ್ರೆ ಕೂಡ ಅವನ ಸಕ್ಸಸ್ಸಲ್ಲಿ ನನ್ನ ಸಕ್ಸಸ್ನ ಕಾಣಬೇಕು. ಅದು ನಿಜವಾದ ಸಂಬಂಧಗಳ ಮೌಲ್ಯ. ಆ್ಯಂಡ್ ನಾಲ್ಕನೇದು ಬಂದು ವಿದ್ಯಾಭ್ಯಾಸ ಮತ್ತು ಅಭ್ಯಾಸ ಮತ್ತು ವಿದ್ಯಾಭ್ಯಾಸ. ಏನೇನು ಅಭ್ಯಾಸ? ಹೊಸದನ್ನು ಕಲಿಯೋದು ಎಂದಿಗೂ ನಿಲ್ಲಿಸಬಾರ್ದು ನಾವು. ಜ್ಞಾನ ಸದಾ ಬೆಳೆಯುತ್ತೆ ಅಂತೆ. ಈಗ ನನಗೆ ಒಂದು ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಬಂತ ಅದನ್ನ ಕಲಿಯೋದು, ಅದಾದಮೇಲೆ ಇನ್ನೊಂದು ಕಲಿಯೋದು, ಆ ಥರ ನಾವು ಯಾವುದನ್ನೂ ಫ್ರೀಯಾಗಿ ಇಟ್ಕೋಬಾರ್ದು ನಾವು ಮೈಂಡ್ನ. ಆ್ಯಂಡ್ ಉದ್ದೇಶಪೂರಿತ ಜೀವನ. ಜೀವನದಲ್ಲಿ ಉದ್ದೇಶ, ಪರ್ಪೋಸ್ ಏನಿದೆ ಅದನ್ನು ನಿರ್ಧರಿಸಿ ಅದನ್ನು ಸಾಧಿಸಲು ಪ್ರಯತ್ನಿಸಿ. ಇವಾಗ ಪರ್ಪೋಸ್ ಅಂದರೆ ನಾನು ಒಂದು IAS officer ಆಗಬೇಕು ಅನ್ನೋದಿರುತ್ತೆ. ಅದನ್ನು ನಾನು ಉದ್ದೇಶ ನೆರವೇರಿಸ್ಕೋಬೇಕು, ಅದಕ್ಕೋಸ್ಕರ ನಾನು ಕಷ್ಟಪಡಬೇಕು, ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ನಾನು ಮಾಡಬೇಕು ಅಂತ. ಸಮಯದ ಶಿಸ್ತು, ಸಮಯವನ್ನು ಜಾಣ್ಮೆಯಿಂದ ಉಪಯೋಗಿಸಿಕೊಂಡರೆ ಬದುಕು ಮತ್ತಷ್ಟು ಫಲಪ್ರದಾಯವಾಗಿರುತ್ತದೆ. ಎಷ್ಟು ಒಳ್ಳೆ ಮಾತು ನೋಡಿ. ನಾವು ಇವತ್ತಿನ ಈ ಟೈಮ್ನ ನಾನು ವೇಸ್ಟ್ ಮಾಡಿಬಿಟ್ರೆ ನೆಕ್ಸ್ಟ್ ನನಗೆ ಈ ಟೈಮ್ ಬರುತ್ತೆ, ಬಟ್ ಇವತ್ತಿನ ಟೈಮ್ ಬರೋದಿಲ್ಲ, ನಾಳೆ ಬೇರೆ ಟೈಮ್ ಬರುತ್ತೆ. ಸೊ ಹಾಗಾಗಿ ಇವತ್ತಿನ ಟೈಮ್ನ ನಾನು ಉಳಿಸ್ಕೊಂಡು ಆ ಟೈಮಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗಬೇಕು. ಹಾಗೆ ನಾವು ಆಧ್ಯಾತ್ಮಿಕವಾಗಿ ಶಾಂತಿ, ವೈಯಕ್ತಿಕವಾಗಿ ಬೆಳವಣಿಗೆ ಎರಡನ್ನೂ ಜೀವನದಲ್ಲಿ ಸಮತೋಲನವಾಗಿ ನಿರ್ವಹಿಸ್ಕೊಂಡೇನಾದರೂ ಹೋದರೆ ಜೀವನದಲ್ಲಿ ನಿಜವಾದ ಒಂದು ಸಂತೋಷ ನಮಗೆ ಸಿಗುತ್ತೆ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ತೊಗೊಂಡಿಲ್ಲ, ಪ್ಲೀಸ್ ಮೆಂಬರ್ಶಿಪ್ ತೊಗೊಂಡು ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಮೆಂಬರ್ಶಿಪ್ ನೀವೇನಾದರೂ ಆದರೆ, ನೀವು ಹೊಸ ಯೂಟ್ಯೂಬರ್ಸ್ ಆಗಿದ್ದರೆ ನಿಮಗೆ ಕೂಡ ತುಂಬ ಈಸಿ ಆಗುತ್ತೆ ಆ್ಯಂಡ್ ಸಬ್ಸ್ಕ್ರಿಪ್ಷನ್ಸ್ ನಿಮಗೆ ಕೂಡ ಬೇಗನೆ ಬರ್ತಾರೆ. And thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you, love you all, bye bye.